ಕಪ್ಪು ಜೀರಿಗೆಯಲ್ಲಿ ಇರುವಂತ ಸಾಕಷ್ಟು ಬೆನಿಫಿಟ್ಸ್ ನನ್ನ ಲಾಸ್ಟ್ ವಿಡಿಯೋಲಿ ಶೇರ್ ಮಾಡಿದ್ದೀನಿ. ಇವಾಗ ರೆಸಿಪಿ ನೋಡೋಣ. ಸಿಂಪಲ್ ರೆಸಿಪಿ, ಕಪ್ಪು ಜೀರಿಗೆಯಿಂದ ಟೀ ಮಾಡೋದು. ನಾನಿಲ್ಲಿ ಎರಡು ಲೋಟ ನೀರು ತಗೊಂಡಿದ್ದೀನಿ. ಇದಕ್ಕೆ ಬರೀ ಮೂರೇ ಇಂಗ್ರೀಡಿಯೆಂಟ್ಸ್ ನಮಗ್ ಬೇಕಾಗಿರೋದು. ಒಂದು ಟೀ ಸ್ಪೂನ್ ಸೋಂಪು, ಒಂದು ಟೀ ಸ್ಪೂನ್ ಕಪ್ಪು ಜೀರಾ ಹಾಗೂ ಒಂದು ಸಣ್ಣ ಪೀಸ್ ಶುಂಠಿ. ಇದು ಮೂರನ್ನು ಸ್ವಲ್ಪ ಇಲ್ಲಿ ನಾನು ಜಜ್ಕೋತಾ ಇದ್ದೀನಿ. ಈ ಮೂರೇ ಇಂಗ್ರೀಡಿಯೆಂಟ್ಸ್ ಅಲ್ಲಿ ನಾವು ಈ ಟೀ ಮಾಡ್ತಾ ಇದ್ದೀವಿ. ಆಲ್ರೆಡಿ ಮರಳ್ತಾ ಇರೋ ನೀರಿಗೆ ಒಂದು ಟೀ ಸ್ಪೂನ್ ಅಷ್ಟು ಈ ಒಂದು ಮಿಶ್ರಣನ ಹಾಕಿ, ಸ್ವೀಟಿಗೆ ಬೇಕಂದ್ರೆ ಒಂದು ಟೀ ಸ್ಪೂನ್ ಬೆಲ್ಲದ ಪೌಡರ್ ಹಾಕೋಬಹುದು. ಲೋ ಫ್ಲೇಮ್ ಮಾಡಿ ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಅದ್ರದ್ದು ಫ್ಲೇವರ್ ಆ ಟೀಗೆ ಇಳಿಯತ್ತೆ ಅಷ್ಟೇ. ಅದನ್ನ ಫಿಲ್ಟರ್ ಮಾಡಿ ಒಂದು ಟೀ ಸ್ಪೂನ್ ನಿಂಬೆಹಣ್ಣು ರಸ ಹಾಕೊಂಡ್ರೆ ಸಖತ್ ಟೇಸ್ಟಿ ಇರುತ್ತೆ. ಒಂದ್ ಸ್ವಲ್ಪ ಈ ಕಪ್ಪು ಜೀರಾನ ಡ್ರೈ ರೋಸ್ಟ್ ಮಾಡಿ ಮಾಡುವಂತ ಚಪಾತಿ ನ್ಯಾನ್ಗೂ ಮೇಲೆ ನಾವು ಗಾರ್ನಿಷಿಂಗ್ ಆಗಿ ಹಾಕ್ಬೋದು ಅಥವಾ ಸ್ಯಾಲಡ್ಸ್ಗೂ ಹಾಕ್ಬೋದು. ನೀವು ಕಪ್ಪು ಜೀರಾ ಯೂಸ್ ಮಾಡ್ತೀರಾ ಅಂದ್ರೆ ಏನ್ ರೆಸಿಪಿ ಮಾಡ್ತೀರಾ ಶೇರ್ ಮಾಡಿ.